ಬೇರೆ ಕಡೆಗೆಲ್ಲ ಹೊರಗಡೆ ಮಾಡಿ ಬಂದೆ. ಲಾಸ್ಟ್ ಮೂಮೆಂಟಲ್ಲಿ ಒಂದು ಸ್ವಲ್ಪ ಗಾಂಧಿ ಬಜಾರಲ್ಲಿ ಇತ್ತು, ಸ್ವಲ್ಪ ಮಾರ್ಕೊಂಡು ಹೋಗೋಣ ಅಂತಂದು ಬಂದೆ. ಬಂದು ಒಂದು ಏನು ಇನ್ನೊಂದು ಸ್ವಲ್ಪ ಇನ್ನೊಂದು 20-30 ಜೋಳ ಇದ್ವು, ಮಾರ್ಕೊಂಡು ಹೋಗ್ಬಿಡ್ತಿದ್ದೆ. ಒಂದನೇ ಎಕ್ದಮು ಹೋಗು ಅಂತ ಹೇಳಿದರೆ ಹೋಗ್ಬಿಡ್ತಿದ್ದೆ ಸರ್. ನಾವೇನು ಕೊಡಲ್ಲ ಅಂತ ಅನ್ನಲ್ಲ, ಮಾಮೂಲಿ ಯಾರಾದ್ರು ಕೇಳಿದಾಗೆಲ್ಲ ಕೊಡ್ತಿದ್ದೀವಿ. ಹೋಗು ಅಂತ ಹೇಳಿದರೆ ಹೋಗ್ಬಿಡ್ತಿದ್ದೆ. ಸೇರು ನಾನು ಮಾರೋ ಕಡಲೆಕಾಯಿ ಸೇರು ಮಾರೋದು ಒಂದು ಅರ್ಧ ಕೆಜಿ 300 ಗ್ರಾಮ್ 400 ಗ್ರಾಮ್ ಬರ್ತದೆ ಸೇರು. ಆ ಸೇರು ತೊಗೊಂಡು ಹೊಡ್ತಾ ಹೊಡೆದ್ರೆ ಹೊಲಿಗೆ ಸಿಂಗಲ್ ಹೊಲಿಗೆ ಹಾಕೊಂಬಿಟ್ಟು ಹೊಡೆದಿನಿ ಅಂದರೆ ಹೇಳು.
ಅದು ಯಾರು ಹೊಡೆದಿರೋದು?
ಟ್ರಾಫಿಕ್ ಪೊಲೀಸ್ನವರು ಸರ್.
ಅವರು ಏನು ಡೈಲಿ ಬರ್ತಿದ್ರಾ ಹೇಗೆ?
ಡೈಲಿ ಬರ್ತಿದ್ರೆ ಹೇಳ್ತಾರೆ, ಹೋಗ್ತಾರೆ. ಇವರು ಬೇರೆಯವರೆಲ್ಲ ಇದ್ದಾರೆ, ಅವರೆಲ್ಲ ಒಳ್ಳೆಯವರು. ಇವನು ಒಬ್ಬನು ಹಂಗೆ ಮಾಡ್ತಿದ್ದ.
ಡೈಲಿ ಮಾಡ್ತಿದ್ರಾ ಈಗ ಈ ಸಲನೇ ಮಾಡಿದ್ದಾ?
ಇದೇ ಸಲ ಇವನು ಮಾಡಿರೋದು ಸರ್. ಬೇರೆಯವ್ರು ಬಂದರೆ ಹೇಳ್ತಾರೆ, ಸುಮ್ಮನೆ ಹೋಗಪ್ಪ ಅಂತ ಹೇಳ್ತಾರೆ. ಇವನು ಬಂದನೆ ಏಕ್ದಮ್ ಸೇರ್ ತೊಗೊಂಡು ಭಾರಿ ಹಂಗೆ ಹೊಡೆದಂದ್ರೆ ಸರ್. ಹೇಳ್ತದೆ ನನ್ನ ಮಗಳು, ನನ್ನ ಹೆಂಡ್ತಿ ಅವರೆಲ್ಲ ನಿಂತಾರೆ ಸರ್. ಅವ್ರ ಎದುರಿಗೆ ಹೊಡಿತಾನೆ ಸರ್. ರಕ್ತ ಅನ್ನೋದು ಹರಿತಾ ಇದ್ರು ಬಾ ಒಂದ್ಸತಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅನ್ನೋದು ಮಾನವೀಯತೆ ದೃಷ್ಟಿ ಇಲ್ಲಲ್ಲ ಸರ್.
ಸರಿ. ಹಾಂ
ಕಳ್ತನ ಮಾಡೋರಿಗೆ, ದ್ರೋಹ ಮಾಡೋರಿಗೆ ಅವರಿಗೆಲ್ಲ ಸಾಥ್ ಕೊಡ್ತಾರೆ.
ಹಾಂ.
ನಾವು ಏನು ಹೊಟ್ಟೆ ಪಾಡಿಗೆ ನಿಮಗೆ ಗೊತ್ತೈತಣ್ಣ, 500 1000 ದುಡಿಬೋದು ಅಷ್ಟೇ. ಏನು 1 ಲಕ್ಷ ಗಟ್ಟಲೆ ದುಡಿಯೋಕ್ಕಾಗತ್ತ? 500 ರೂಪಾಯಿ, 600 ರೂಪಾಯಿ, 700 ರೂಪಾಯಿ ಹೊಟ್ಟೆ ಪಾಡಿಗೆ ದುಡ್ಕೊಂಡು ಹೆಂಗ ಮನೆ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೆ.
ಈಗ ತುಂಬ ನೋವಿದೆ ಹೇಗೆ? ತಲೆ ಎಲ್ಲ ಫುಲ್ ನೋವಲ್ವಾ?
ಭಾಳ ಸಿಕ್ಕಾಪಟ್ಟೆ ತಲೆ ಎಲ್ಲ ಭಾಳ ಅದುರ್ತಾ ಇದೆ ಅಣ್ಣ.
ಹೌದಾ? ಆಯ್ತು.
ಇಲ್ಲ, ನಿಜ ತಲೆ.
ಇಲ್ಲ ಬಿಡಿ, ಈಗ MLA ಅವ್ರು ಬರ್ತಾರಂತೆ, ಆಯ್ತು ನೋಡೋಣ ಸರ್.